Bigg Boss season ಹನ್ನೊಂದರ ವಿನ್ನರ್ ಹನುಮಂತು ಇಂದು ತನ್ನೂರಿಗೆ ಆಗಮಿಸಿದ್ದಾನೆ. ಟ್ರೋಫಿಯೊಂದಿಗೆ ಬಂದ ಹಾವೇರಿಯ ಹೈದನಿಗೆ ಅಭಿಮಾನಿಗಳು, ಬಂಧು ಮಿತ್ರರು ಅದ್ದೂರಿ ಸ್ವಾಗತ ಕೋರಿದ್ರು. ಮೆರವಣಿಗೆ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು.
ಹುಟ್ಟೂರಿಗೆ ಆಗಮಿಸಿದ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಹನುಮಂತನಿಗೆ ಅದ್ದೂರಿ ಸ್ವಾಗತ ಕೋರಿದ ಗ್ರಾಮಸ್ಥರು. ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಹನುಮಂತು ಅದ್ದೂರಿಯಾಗಿ ಇಂದು ಹುಟ್ಟೂರಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಬಿಗ್ ಬಾಸ್ ಗೆದ್ದ ಬಳಿಕ ಟ್ರೋಫಿಯೊಂದಿಗೆ ತನ್ನ ಹುಟ್ಟೂರಿಗೆ ಆಗಮಿಸಿದ ಹಳ್ಳಿ ಹೈದನಿಗೆ ಗ್ರಾಮಸ್ಥರು, ಸ್ನೇಹಿತರು ಅದ್ದೂರಿ ಸ್ವಾಗತ ಕೋರಿದ್ರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಚಿಲ್ಲೂರು ಬಡ್ನಿ ಗ್ರಾಮದ ಹನುಮಂತನಿಗೆ ಮೆರವಣಿಗೆ ಮೂಲಕ ಅದ್ದೂರಿ ಸ್ವಾಗತ ಕೋರಲಾಯಿತು. ಸವಣೂರು ಪಟ್ಟಣದಲ್ಲಿ ಮೆರವಣಿಗೆ ನಡೆಸಲಾಯಿತು. ಸಜ್ಜನರತ್ತ ಕೈಬೀಸುತ್ತಾ ಹಾಡು ಹಾಡುತ್ತಾ ಹನುಮಂತ ಜನರನ್ನ ರಂಜಿಸಿದ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಳ.
ಚಿಲ್ಲೂರು ಬಡ್ನಿಗೆ ಬರ್ತಿದ್ದಂತೆ ತಾವು ಸಂಗೀತ ಭಜನೆ ಮಾಡ್ತಿದ್ದ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ನಮಿಸಿದ್ದಾನೆ. Suvarna news ಜೊತೆ ಸಂಭ್ರಮ ಹಂಚಿಕೊಂಡ ಹನುಮಂತು, ಇದು ನನ್ನ ಒಬ್ಬನ ಗೆಲುವಲ್ಲ, ಇದು ಕರುನಾಡಿನ ಗೆಲುವು ಅಂದಿದ್ದಾನೆ.
ದೇವ್ರು ಇಲ್ಲಿ ಮಟ್ಟ ಕರ್ಕೊಂಬಂದು ಸುದೀಪ್ ಸರ್ ಆಶೀರ್ವಾದದಿಂದ, ಇಡೀ ಕರ್ನಾಟಕದ ಜನತೆ ಆಶೀರ್ವಾದದಿಂದ, ಬಿಗ್ ಬಾಸ್ ಮನೆ ಆಶೀರ್ವಾದದಿಂದ ಇವತ್ತೆಲ್ಲ ಚಲೋ ಆಗೈತೆ.
ಮಗನಿಗೆ ಸಿಟಿ ಹುಡುಗಿ ಬೇಡ, ಹಳ್ಳಿ ಹುಡುಗಿನೇ ಹುಡುಕ್ತೀನಿ. ಲಂಬಾಣಿ ಸಂಪ್ರದಾಯದಂತೆ ಮದುವೆ ಮಾಡ್ತೀವಿ ಎಂದ ತಾಯಿ. ಮನೆಗೆ ಬಂದ ಹನುಮಂತನನ್ನ ಅವರ ಸಹೋದರಿಯರು, ತಂದೆ ತಾಯಿ ಆರತಿ ಎತ್ತಿ ದೃಷ್ಟಿ ತೆಗೆದು ಬರಮಾಡಿಕೊಂಡ್ರು. ಮಗನ ಗೆಲುವನ್ನ ಕೊಂಡಾಡಿದ ತಾಯಿ ಶೀಲವ್ವ ನಟ ಸುದೀಪ್ಗೆ ಧನ್ಯವಾದ ತಿಳಿಸಿದ್ರು. ಜೊತೆಗೆ ಹನುಮಂತನಿಗೆ ಹಳ್ಳಿ ಹುಡುಗಿನೇ ಹುಡುಕಿ ಮದುವೆ ಮಾಡ್ತೀನಿ ಅಂದ್ರು.
ಆದರೂ ನಮ್ಮ ಮಂದಿಲೇನ ಮದ್ವೆ ಮಾಡ್ಬೇಕು ಅನ್ನೋದು ನಮ್ಮ ಕನಸು ಭಾಳ. ಅದೇ ನಮ್ಮ ಖುಷಿ, ಅದೇ ವಿಚಾರದಾಗ ಅದೀನಿ.
ಹಳ್ಳಿಯ ಪ್ರತಿಭೆಯೊಂದು ಬಿಗ್ ಬಾಸ್ ಗೆದ್ದಿದ್ದು ಸತ್ಯ. ಬಿಗ್ ಬಾಸ್ ಗೆದ್ದು ಹುಟ್ಟೂರಿಗೆ ಹೆಮ್ಮೆ ತಂದಿರೋ ಹನುಮಂತ ತನ್ನ ಕುರಿ ಕಾಯುವ ಕಾಯಕ ಮುಂದುವರಿಸೋದಾಗಿ ಹೇಳುವ ಮೂಲಕ ತನ್ನ ಸರಳತೆಯನ್ನ ಮೆರೆದಿದ್ದಾನೆ. Pavan Kumar, Asianet Suvarna News, Haveri. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.